ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಬಿಗ್ ಬಾಸ್ ಭವಿಷ್ಯ ಕಾರ್ಯಕ್ರಮಕ್ಕೆ ಎಲ್ರಿಗೂ ಸ್ವಾಗತ. ಆ ಬಿಗ್ ಬಾಸ್ ಸ್ಟಾರ್ಟ್ ಆಗಿ 3-4 ದಿನ ಕಳೆದೇ ಹೋಯ್ತು. ಎಲ್ಲರೂ ಬಿಗ್ ಬಾಸ್ನ ನೋಡ್ತಾ ಇದ್ದೀರಾ. ಆದರೆ ಈ ಸಲ ಸೀಸನ್ಲಿ ಯಾರಿಗೆ ವೋಟ್ ಹಾಕಬೇಕು ಅಂತ ಕನ್ಫ್ಯೂಸಲ್ಲಿರೋದು ಇದೇ ಮೊದಲನೇ ಸೀಸನ್ನು. ಯಾಕಂದರೆ ಎಲ್ಲರೂ ವಿಚಿತ್ರವಾಗೇ ಕಾಣಿಸ್ತಾ ಇದ್ದಾರೆ. ಎಲ್ಲ ಸೀಸನ್ಗಳಲ್ಲೂ ಮಿಡಲಲ್ಲಿ ಅಥವಾ ಕೊನೆಯಲ್ಲಿ ಜಗಳಗಳು, ಕೋಪಗಳು, ಈ ಥರ ಕಾಂಟ್ರವರ್ಸಿಗಳು ಬರ್ತಾಯಿತ್ತು. ಆದರೆ ಈಗ ಹಂಗಲ್ಲ, ಫಸ್ಟ್ನೇ ದಿನನೇ ಕಾಂಟ್ರವರ್ಸಿ ಸ್ಟಾರ್ಟ್ ಆಗ್ಬಿಟ್ಟೈತೆ. ಇನ್ನೇನೋ ವೀಕೆಂಡ್ ಬಂತು. ಬಟ್ ಎಲ್ರಿಗೂ ಕಾಡ್ತಾ ಇರೋದು ಏನಪ್ಪ ಅಂತ ಹೇಳಿದ್ರೆ, ಬಿಗ್ ಬಾಸ್ ಸೀಸನ್ 11 ಅಲ್ಲಿ ಮೊದಲನೇ ವಾರನೇ ಹೊರಗಡೆ ಬರ್ತಾ ಇರ್ತಕ್ಕಂಥ ಕಂಟೆಸ್ಟೆಂಟ್ ಯಾರು ಅಂತ. ಯಾಕಂತ ಹೇಳಿದ್ರೆ ಮೊದಲನೇ 3 ದಿನನೇ ಕೋಪಗಳು, ಜಗಳಗಳು, ಬೆಂಕಿ ಬಿರುಗಾಳಿ ಆಗ್ಬಿಟ್ಟಿದೆ ಬಿಗ್ ಬಾಸು. ನಿಜವಾಗ್ಲೂ ಕಿರಿಯಕ್ ತೆಗೋದ್ರಲ್ಲಿ ಕಿರಿಕು ಅಂತ ಬಂದ್ರೆ ನಂಬರ್ 1 ಸ್ಥಾನದಲ್ಲಿರೋದೇ ಲಾಯರ್ ಜಗದೀಶ್ ಅವರು. ನೋಡ್ರಿ, ಬಿಗ್ ಬಾಸ್ ಮನೆಯಲ್ಲಿ ನಿಂತ್ಕೊಂಡು ಬಿಗ್ ಬಾಸ್ಗೆ ಓಪನ್ ಚಾಲೆಂಜ್ ಹಾಕಕ್ಕೂ ದಮ್ ಬೇಕು, ಅರ್ಥ ಮಾಡ್ಕೊಂಬಿಡ್ರಿ. ಆ ದಮ್ಮು ಮೀಟ್ರು ಲಾಯರ್ ಜಗದೀಶ್ ಅವ್ರಿಗಿದೆ. ಈ ಮಾತನ್ನ ನಾನು ಚೆನ್ನಾಗಿ ಒಪ್ಕೊಂತೀನಿ ಗುರು. ಬಟ್ ಬಿಗ್ ಬಾಸ್ ಮನೆ ಒಳಗಡೆ ಒಂದ್ 2 ದಿನದ ಹಿಂದೆ ಹೇಳಿದ ಮಾತನ್ನ ಸುದೀಪ್ ಅಣ್ಣ ವೀಕೆಂಡ್ ಅಲ್ಲಿ ಬರ್ತಾರಲ್ಲ ಸುದೀಪ್ ಸರ್, ಅವ್ರ ಎದುರುಗಡೆ ನಿಂತ್ಕೊಂಡು ಸುದೀಪ್ ಅಣ್ಣ ಎದುರಿಗೆ ಜಗದೀಶ್ ಅವ್ರು ಇದೇ ಮಾತನ್ನ ಹೇಳ್ಬಿಟ್ರೆ ನಾನು ನಿಜವಾಗ್ಲೂ ನಿನ್ ಮೀಟ್ರನ್ನ ಒಪ್ಕೊಂತೀವಿ ಗುರು ನಾವು ಜನಗಳು. ಯಾಕಂತ ಹೇಳಿದ್ರೆ ಲಾಯರ್ ಜಗದೀಶ್ ಅವರು ಬಿಗ್ ಬಾಸ್ ಹೋಗಕ್ ಮೊದ್ಲೇ ಕೆಲವೊಂದಷ್ಟು ಕೇಸ್ಗಳನ್ನ ಹ್ಯಾಂಡಲ್ ಮಾಡ್ತಾ ಇದ್ರು, ಕೆಲವೊಂದಷ್ಟು ಹೇಳಿಕೆಗಳನ್ನ ಕೊಡ್ತಾ ಇದ್ರು. ನೋಡಿ, ಡಿ ಬಾಸ್ ಅವ್ರನ್ನ ಹೊರಗಡೆ ಕರೆಸ್ತೀನಿ ಅಂತ ಹೇಳ್ಬಿಟ್ಟು ಇವರೇ ಒಳಗಡೆ ಹೋಗ್ಬಿಟ್ರು ಬಿಗ್ ಬಾಸ್ ಮನೆಗೆ. ಆಮೇಲೆ ಆ ರಂಗಣ್ಣನ ರೈಡ್ ಮಾಡಿಸ್ತೀನಿ ಅಂದ್ರು ಅದು ಮತ್ತೆ ಇನ್ಯಾವ್ದೋ CD ಬಿಡ್ತೀನಿ ಅಂದ್ರು ಅದು ಹಂಗನ್ಬಿಟ್ಟು ಈಗ ಬಿಗ್ ಬಾಸ್ನ ಬ್ಯಾನ್ ಮಾಡ್ತೀನಿ, ನಿಮ್ಮನ್ನ ಎಕ್ಸ್ಪೋಸ್ ಮಾಡಿಸ್ತೀನಿ, ನಿಮ್ ಬಿಗ್ ಬಾಸ್ ಏನೇನಿದೆ ಅಂತ ಜನಗಳಿಗೆ ತಿಳಿಸ್ತೀನಿ ಅಂತ ಹೇಳ್ರಿ. ಹಂಗಾರೆ ಇದು ಆಗುತ್ತಾ ಆಗಲ್ವಾ? ನಮ್ಮಲ್ಲಿ ಕಾಡುತ್ತಿರುವ ಪ್ರಶ್ನೆ ಇದು. ಯಾಕಂತ ಹೇಳಿದ್ರೆ ಬಿಗ್ ಬಾಸ್ನ ಗೆಲ್ಬೇಕು ಅಂತ ಅಲ್ಲಿ ಇಲ್ಲಿ ಕದ್ದು ಮುಚ್ಚಿ ಆಟ ಆಡೋರ್ ಮಧ್ಯೆ ಈ ತರ ನೇರವಾಗಿ ಮಾತಾಡೋಕ್ಕೂ ದಮ್ ಬೇಕು, ಅದನ್ನ ಒಪ್ಕೊಂತೀನಿ ಗುರು. ಆಮೇಲೆ ಬಿಗ್ ಬಾಸ್ ಮನೆ ಒಳಗಡೆ ಹೆಲಿಕಾಪ್ಟರ್ ತರಿಸ್ತೀನಿ ನಾನು. ಗುರು, ಒಂದು ಮೊಬೈಲ್ನೇ ಬಿಡಲ್ಲ ಅಂತ ಹೇಳ್ತಾರೆ ಬಿಗ್ ಬಾಸ್ ಮನೆ ಒಳಗಡೆ. ನೀನ್ ಹೆಂಗಯ್ಯ ಹೆಲಿಕಾಪ್ಟರ್ ತರಿಸ್ತೀಯಾ? ಇವಾಗ ಬಿಗ್ ಬಾಸ್ಗೆ ಇರ್ಲಾರ್ದೆ ಇರುವೆ ಬಿಟ್ಕೊಬಿಟ್ಟೋ ಥರ ಆಗಿದೆ. ಇನ್ನೊಂದ್ ಕಡೆ ಏನಪ್ಪಾ ಅಂದ್ರೆ ಮಾನಸ ವರ್ಸಸ್ ಚೈತ್ರ ಕುಂದಾಪುರ ಅವರು, ಇವರಿಬ್ಬರು ಜಗಳ ಒಂದ್ ಕಡೆ. ಏನ್ ಗುರು ಇದು? ಆಮೇಲೆ ಲಾಯರ್ ಜಗದೀಶ್ ಅವರು ಮಾನಸ್ ಅವ್ರಿಗೆ ಆ ತರ ಮಾತಾಡಿದ್ದು ತಪ್ಪು, ಒಂದ್ ಹೆಣ್ಣಿಗೆ ಯಾವ ತರ ಗೌರವ ಕೊಡ್ಬೇಕು ಅದು ಕೊಡ್ಲಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಬಟ್ ಏನೇ ಆಗ್ಲಿ ಬ್ರದರ್, ಈ ವೀಕೆಂಡ್ ಅಲ್ಲಿ ನಡೆಯುತ್ತೆ ನೋಡ್ರಿ, ಸುದೀಪ್ ಅಣ್ಣ ಎದುರಿಗೆ ನಡೆಯುತ್ತಲ್ಲ, ಅದಕ್ಕೋಸ್ಕರ ಇಡೀ ಕರ್ನಾಟಕನೇ ಕಾಯ್ತಾ ಇದೆ. ಲಾಯರ್ ಜಗದೀಶ್ ಅವ್ರು ಏನ್ ಅನ್ಕೊಂಡವ್ರೆ? ಅದು ಕೋರ್ಟ್ ಅಲ್ಲ ಸ್ವಾಮಿ, ಬಿಗ್ ಬಾಸ್. ಬಿಗ್ ಬಾಸ್ ಹೇಳ್ದಂಗೆ ಕೇಳಬೇಕು ಅಂತ ತಾನೇ ರೂಲ್ಸ್ ಇರುತ್ತೆ. ಅಗ್ರಿಮೆಂಟ್ ಹಾಕಿ ಒಳಗಡೆ ಹೋಗಿರ್ತೀರಾ ನೀವು. ಒಳಗಡೆ ಹೋಗಿ 2 ದಿನ ನೋಡ್ಬಿಟ್ಟು ಹೊರಗಡೆ ಬರ್ಬೇಕು, ಬಾಗಲ್ ತೆಗೀರಿ ಬಾಗಲ್ ತೆಗೀರಿ ಅಂದ್ರೆ ಅದೇನ್ ನಿಮ್ಮ ಮಾವನ್ ಮನೇನಾ? ಒಳಗಡೆ ಹೋಗ್ತೀವಿ ಅಂದ್ರೆ ಬಾಗಲ್ ತೆಗ್ದು ಕಳ್ಸಕ್ಕೆ, ಹೊರಗಡೆ ಹೋಗ್ತೀವಿ ಅಂದ್ರೆ ಬಾಗಲ್ ತೆಗೆದು ವಾಪಸ್ ಕಳ್ಸಕ್ಕೆ ಏನ್ ಅನ್ಕೊಂಡಿದ್ದೀರಾ ನೀವು? ಆಮೇಲೆ ನಾನು ಬಿಗ್ ಬಾಸ್ಗೆ ಇನ್ನೊಂದು ಮಾತು ಹೇಳ್ತೀನಿ ಬ್ರದರ್, ಇಷ್ಟು ಓಪನ್ ಚಾಲೆಂಜ್ ಹಾಕಿದ್ಮೇಲೆ ಬಿಗ್ ಬಾಸ್ಗೆ ಲಾಯರ್ ಜಗದೀಶ್ ಅವ್ರನ್ನ ನೀವು ಬಿಗ್ ಬಾಸ್ ಮನೆಯಲ್ಲಿ ಇರಿಸ್ಕೊಂಡ್ರೆ ಬಿಗ್ ಬಾಸ್ ಸೋತಂಗೆ ಅರ್ಥ ಮಾಡ್ಕೊಂಡು, ಬಿಗ್ ಬಾಸ್ ಅವ್ರ ಮುಂದೆ ಸೋತಂಗೆ ಗುರು. ಯಾಕಂತ ಹೇಳಿದ್ರೆ ತೆಲುಗು ಬಿಗ್ ಬಾಸ್ ಅಲ್ಲಿ ನೋಡಿರ್ತೀರಾ, ಹಿಂದಿ ಬಿಗ್ ಬಾಸ್ ಅಲ್ಲಿ ನೋಡಿರ್ತೀರಾ, ರೆಡ್ ಕಾರ್ಡ್ ಅಥವಾ ಗ್ರೀನ್ ಕಾರ್ಡ್ ಯೂಸ್ ಮಾಡ್ತಾ ಇರ್ತಾರೆ. ಯಾಕಂತ ಹೇಳಿದ್ರೆ ಈ ತರ ಮಾತಾಡಿದ್ರು ಅಂದ ತಕ್ಷಣ ರೆಡ್ ಕಾರ್ಡ್ ತೆಗೆದು ತೋರಿಸ್ತಾರೆ, ಡೋರ್ ಓಪನ್ ಆಗ್ಬಿಟ್ಟು ಗೆಟ್ ಔಟ್ ಅಂತ ಕಳಿಸ್ತಾ ಇರ್ತಾರೆ. ಅದು ನಮ್ಮ ಕನ್ನಡ ಬಿಗ್ ಬಾಸ್ ಎಲ್ಲ ಆಗ್ಬೇಕು ಅದು. ಇಲ್ಲಾಂದ್ರೆ ಮಿತಿ ಮೀರಿ ಮಾತಾಡ್ತಾರೆ ಗುರು. ಇವಾಗ ನೋಡಿ, ಬಿಗ್ ಬಾಸ್ ಎಂತ ವೇದಿಕೆ ಅಂತ ವೇದಿಕೆ ಸಿಕ್ಕಿದೆ, ಅವ್ರಿಗೆ ಒಳ್ಳೆ ಆಪರ್ಚುನಿಟಿ ಸಿಕ್ಕಿದೆ, ಅದು ಕೊಟ್ಟಿರೋದು ಯಾರು? Big boss. But ಇವತ್ತು ಅಲ್ಲೇ ನಿಂತ್ಕೊಂಡು ಏ ನಿನ್ನ ಎಕ್ಸ್ಪೋಸ್ ಮಾಡ್ತೀನಿ, ನೀನ್ ನನ್ನ ಎದುರಾಕೊಂಡು ಅದು ಹೆಂಗ್ ನಡ್ಸ್ತೀಯ ನಡ್ಸಿಲ್ಲ, ಯಾವನು ಕಾಲಿಕ್ಬಾರ್ದು ಅಂತ ಓಪನ್ ಚಾಲೆಂಜ್ ಆಗ್ತಾವ್ರೆ ಬಿಗ್ ಬಾಸ್ಗೆ. ಅಂದ್ರೆ ಇನ್ನೂ ಅವ್ರನ್ನ ನೀವು ಮನೆ ಒಳಗಡೆ ಇಟ್ಕೊಂತೀರಾ ಅಂದ್ರೆ ಗುರು, ಬಿಗ್ ಬಾಸ್ ನಿಜವಾಗ್ಲೂ ನೀವು ಸೋತ್ ಬಿಡ್ತೀರಾ ಗುರು, ಸೋತ್ ಬಿಡ್ತೀರಾ. ಆಮೇಲೆ ಲಾಯರ್ ಜಗದೀಶ್ ಅವ್ರಿಗೆ ಇನ್ನೊಂದು ಮಾತು ಹೇಳ್ತೀನಿ, ನೀವೇನಾದ್ರೂ ವೀಕೆಂಡಲ್ಲಿ ಬಂದು ಸಾರಿ ತಪ್ಪಾಯ್ತು ನಾನು ಹಿಂಗೆ ಹೇಳ್ಬಾರ್ದಾಗಿತ್ತು ಅಂತ ಕೇಳ್ಬಿಟ್ರೆ ಆಡ ಮಕ್ಕಳೆಲ್ಲ ಬೈದು ಬಿಡ್ತಾರೆ ಲಾಯರ್ ಜಗದೀಶ್ ಅವ್ರಿಗೆ. ನಿಜವಾಗ್ಲು ಬರೀ ಮೀಡಿಯಾ ಮುಂದೆ ಮಾತು, ಬರೀ ಮಾತು ಗುರು ಅಂತ ಹೇಳ್ತಾ ಇದ್ದಾರೆ ಜನಗಳೆಲ್ಲ. ಬಟ್ ವೀಕೆಂಡಲ್ಲಿ ಸುದೀಪ್ ಅಣ್ಣ ಎದುರಿಗೆ ನಿಂತ್ಕೊಂಡು ಅದೇ ರೀತಿ ಮಾತಾಡಿ ನಾ ಹೊರಗಡೆ ಬರ್ತೀನಿ ಅನ್ನೋದನ್ನ ತೋರಿಸ್ಲಿ ಲಾಯರ್ ಜಗದೀಶ್ ಅವರು, ಆಮೇಲೆ ಒಪ್ಕೊಂತೀನಿ ಗುರು. ಬಟ್ ಎನಿವೆ ತುಂಬ ಏನೋ ಒಂಥರ ವಿಚಿತ್ರವಾಗಿ ಹೋಯ್ತಾ ಇದೆ ಸೀಸನ್ 11. ನಾವೇನೋ ಹೊಸ ಅಧ್ಯಾಯ ಅಂದ್ರೆ ಬೇರೆ ತರ ಇತ್ತ ಅನ್ಕೊಬಿಟ್ಟಿದ್ದು, ಸ್ವರ್ಗ ನರ್ಕ ಅಂತ ಎರಡು ಮಾಡಿದ್ರು, ಬರೀ ನರ್ಕ ಇದ್ರಲ್ಲಿ. ಆಯ್ತಾ? ಯಾರು ನೋಡ್ ಗುರು, ಬಿಗ್ ಬಾಸ್ ಮನೇಲಿರೋ 16 ಜನ ಕಂಟೆಸ್ಟೆಂಟ್ಗಳು ಒಂದ್ ಕಡೆ ಆದ್ರೆ.